ಪ್ರೀತಿಯ ನನ್ನ ಯೂಟ್ಯೂಬ್ ಕುಟುಂಬಕ್ಕೆ ಮತ್ತೊಮ್ಮೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ವ್ಲಾಗನ್ನು ಕಾಫಿ ಕಾಯಿಸೋದ್ರ ಮೂಲಕ ನಾನು ಶುರು ಮಾಡ್ತಾಯಿದ್ದೀನಿ. ನಾನು ಕಾಫಿ ಕಾಯಿಸೋದು ನೋಡಿದ್ದು ಬೆಳಗ್ಗೆ ಬೆಳಿಗ್ಗೆ ವ್ಲಾಗ್ ಅಂತ ಅಂದ್ಕೋಬೇಡಿ, ಇದು ಸಂಜೆಯ ವ್ಲಾಗ್ ಆಗಿರುತ್ತೆ, ಭಾನುವಾರದ ವ್ಲಾಗ್ ಆಗಿರುತ್ತೆ. ಶನಿವಾರದವರೆಗೂ ನಾನು ಏನೇನು ಮಾಡಿದೆ, ಎಲ್ಲಿಗೆ ಹೋಗಿದ್ದೆ, ನಾನು ಸಾವಿಗೆ ಹೋಗಿದ್ದೆ ಅನ್ನೋದನ್ನು ನಿಮ್ಗೆ ಹೇಳಿದೆ. ಸೊ ಇದು ಭಾನುವಾರದ ವ್ಲಾಗ್ ಆಗಿರುತ್ತೆ. ಇವತ್ತು ಅತ್ತೆ ಮತ್ತು ಮಾವ ನಮ್ಮ ಮನೆಗೆ ಬಂದಿದ್ದಾರೆ. ಅಂದರೆ ಅಮ್ಮನ ಅಣ್ಣ ಮತ್ತು ಅಣ್ಣನ ಹೆಂಡತಿ ಬಂದಿದ್ದಾರೆ.
ಕುಡ್ದಿರ?
ಕುಡಿಕಿಲ್ವಾ?
ನಾ ಕುಡಿಯಲ್ಲ.
ಸ್ವಲ್ಪ ಕಣ್ ತಗೋ, ಹಾಲಿಟ್ಕೊಳ್ಳ.
ಬೇಡ, ನಾ ಏನು ಕುಡಿಯಲ್ಲ.
ನಾನು ಅಜ್ಜಿ ಊರಿಗೆ ಹೋದಾಗ ಬೇರೆ ಮಾವಂದ್ರ ಮನೆಯೆಲ್ಲ ತೋರಿಸಿದ್ದೀನಿ, ಆದರೆ ಈ ಮಾವನ ಮನೆ ಮಾತ್ರ ತೋರಿಸಿಲ್ಲ. ನಾನು ಹೋದಾಗ ತೋರಿಸ್ತೀನಿ. ನಮಗೆ ಇವರು ಹಿರಿ ಮಾವ, ಅಂದರೆ ಅಮ್ಮನ ಅಣ್ಣ. ಇವತ್ತು ಅಮ್ಮನ ನೋಡೋದಕ್ಕೆ ಬಂದಿದ್ದಾರೆ. ತುಂಬ ದಿನಗಳಿಂದ ಅಮ್ಮಂಗೆ ಹುಷಾರಿಲ್ಲದಾಗಿಂದ ಬರ್ಬೇಕು ಬರ್ಬೇಕಂತ ಅಂದ್ಕೊಂಡ್ರಂತೆ, ಬರೋದಕ್ಕೆ ಆಗಿರಲಿಲ್ಲ, ಅದಕ್ಕೆ ಇವತ್ತು ಬಂದಿದ್ದಾರೆ. ಅವನು ನಮ್ಮ ಮಾವನ ಮಗ. ಹೇಳಬೇಕಂದ್ರೆ ಅವ್ರಿಗೆ ಆಲ್ರೆಡಿ ನನ್ನ ವಯಸ್ಸಿನ ಮಕ್ಕಳು ಇರಬೇಕಾಗಿತ್ತು, ಆದರೆ ಅವ್ರಿಗೆ ತುಂಬ ವರ್ಷಗಳ ಕಾಲ ಮಕ್ಕಳಿರಲಿಲ್ಲ. ಸೊ ಅವನು ನನಗಿಂತ ಚಿಕ್ಕವನು, ಒಬ್ಬನೇ ಮಗ ಇರೋದು ಅವ್ರಿಗೆ. ಅವರೇನೆ ಚಿಕನ್ ತೊಗೊಂಡು ಬಂದಿದ್ದರು. ಚಿಕನ್ನು ಮತ್ತು ಹಣ್ಣು ರಸ್ಕೆಲ್ಲ ತಂದಿದ್ದರು. ನಾನು ಅದೆಲ್ಲ ಶೂಟ್ ಮಾಡ್ಕೊಂಡಿಲ್ಲ, ಚಿಕನ್ ಮಾತ್ರ ಶೂಟ್ ಮಾಡ್ಕೊಂಡಿದ್ದೀನಿ. ನಾನಿಲ್ಲಿ ಚಿಲ್ಲಿ ಚಿಕನ್ ಮಾಡ್ತಾಯಿದ್ದೀನಿ. ಇನ್ನು ಸ್ವಲ್ಪ ಖಾರದ ಪುಡಿ ಇರಬೇಕಾಗಿತ್ತು, ಅಮ್ಮನ ಮೇಲೆ ಸ್ವಲ್ಪ ಖಾರದ ಪುಡಿ ಇತ್ತು, ಅಂದರೆ ಅಚ್ಚ ಖಾರದ ಪುಡಿ, ಅದನ್ನೇ ಹಾಕಿ ಮಾಡ್ತಾಯಿದ್ದೀನಿ. ನಾನು ಯಾವಾಗಲೂ ಚಿಕನ್ ಮಾಡುವಾಗ ನಿಮಗೆ ಹೇಳ್ತಿರ್ತೀನಿ, ನಿಂಬೆಹಣ್ಣು ಮತ್ತು ಅರಿಶಿನ ಹಾಕ್ಕೊಳ್ಳಿ, ಯಾಕಂದರೆ ಹಸಿ ವಾಸನೆ ಬೇಗ ಹೋಗುತ್ತೆ ಅಂತ. ನಾನು ಮೊದಲೇ ಹೇಳಿದೆ ಅಲ್ವ, ಸ್ವಲ್ಪ ಇತ್ತು, ಮತ್ತೆ ತರಿಸ್ಕೊಂಡಿದ್ರೆ ಆಗೋದು, ಸಾಕು ಅಂದ್ಕೊಂಡು ಸುಮ್ಮನೆ ಆದೆ. ಚಿಲ್ಲಿ ಚಿಕನ್ ಜೊತೆಗೆ ನಾನು ಕಬಾಬನ್ನು ಸಹ ಮಾಡ್ತಾಯಿದ್ದೀನಿ, ಯಾಕಂದರೆ ಅವ್ರು ಸ್ವಲ್ಪ ಜಾಸ್ತಿ ತಂದಿದ್ದರು. ಬರೀ ಚಿಲ್ಲಿ ಚಿಕನ್ ಮಾಡಿಕೊಂಡ್ರೆ ಬರೀ ಅದೇ ತಿನ್ನೋಕ್ಕಾಗಲ್ಲ ಅಂದ್ಕೊಂಡು ಮಕ್ಳಿಗೆ ಕಬಾಬ್ ಇಷ್ಟ ಆಗುತ್ತೆ ಅಂತ ಹೇಳಿ ಕಬಾಬ್ ಸಹ ಮಾಡ್ತಾಯಿದ್ದೀನಿ. ಚಿಲ್ಲಿ ಚಿಕನು ಡ್ರೈ ಆಗಿರುತ್ತೆ, ಕಬಾಬ್ ಸಹ ಡ್ರೈ ಆಗಿರುತ್ತೆ. ಇವರು ಅನ್ನಕ್ಕೆ ಏನು ಹಾಕ್ಕೊಂಡು ಊಟ ಮಾಡ್ತಾರೆ ಅಂತ ನಿಮ್ಗೆ ಅನಿಸ್ಬಹುದು, ಇಷ್ಟೊಂದು ಜನ ಇದ್ದಾರಲ್ವ ಸಾಕಾಗಲ್ಲ ಅಂತ ನಿಮ್ಗೆ ಅನಿಸ್ತಿರಬಹುದು. ಆದರೆ ಆಲ್ರೆಡಿ ಮಧ್ಯಾಹ್ನನೇ ಅಮ್ಮ ನಮಗೋಸ್ಕರ ಮಟನ್ ತಂದು ಸಾಂಬಾರು ಮಾಡಿಸಿದ್ರು. ಯಾಕಂತ ಹೇಳಿದ್ರೆ ತುಂಬ ದಿನ ಆಗಿತ್ತು ಅಮ್ಮನ ಮೇಲೆ ಮಟನ್ ತಂದು. ಸೊ ನಾವೆಲ್ಲ ಬರಲಿ ಅಂತ ಹೇಳಿ ಮಟನ್ ತಂದು ಸಾಂಬಾರು ಮಾಡಿದರು. ನಾವೆಲ್ಲ ಮಧ್ಯಾಹ್ನ ಮಟನ್ ಸಾಂಬಾರೇ ಊಟ ಮಾಡಿದ್ದಾಗಿತ್ತು. ಅಣ್ಣ ತಂಗಿ ಅತ್ತಿಗೆ ಎಲ್ಲರೂ ಜೊತೆ ಕೂತ್ಕೊಂಡು ಮಾತಾಡ್ತಾ ಇದ್ದಾರೆ. ಆ ರೀತಿ ಕೂತ್ಕೊಂಡು ಮಾತಾಡೋದನ್ನ ನೋಡ್ತಿದ್ರೆ ನನಗಂತೂ ತುಂಬ ಖುಷಿ ಆಗುತ್ತೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ನನಗೆ ಸಂಬಂಧಿಕರು ಸಂಬಂಧಗಳು ಅಂದರೆ ತುಂಬ ಇಷ್ಟ.
ಅವ್ರು ಮಾತಾಡ್ತಾ ಇರಲಿ ಅಂತ ನಾನೇ ಅಡುಗೆ ಮಾಡ್ತಾಯಿದ್ದೀನಿ. ನಿಮಗೆಲ್ಲ ಗೊತ್ತಿರೋ ಹಾಗೆ ನಾನು ಎಲ್ಲೂ ಹೋದರೂ ಅಡುಗೆ ಕೆಲಸ ನನ್ನದೇ ಆಗಿರುತ್ತೆ. ನಾನು ಮೊದಲೇ ಹೇಳ್ದೆ ಅಲ್ವಾ ಮಟನ್ ಸಾಂಬಾರು ಮಾಡಿದ್ವಿ ಅಂತ. ಅವ್ರು ಉಳ್ಕೊಳ್ಳಿ ಅಂದರೂ ಉಳ್ಕೊಳ್ಳಲ್ಲ, ನಾವು ಊರಿಗೆ ಹೋಗಬೇಕು ಅಂತ ಹೇಳಿದ್ರು. ಅದರಿಂದ ನಾನು ಇವಾಗಲೇ ಸಾಂಬಾರೆಲ್ಲ ಬಿಸಿ ಮಾಡಿ ಅನ್ನಕ್ಕೆಲ್ಲ ಇಟ್ಟಿದ್ದೆ. ಸಂಜೆ ಆರು ಗಂಟೆ ಆಗಿದೆ ಅನಿಸುತ್ತೆ. ಇವಾಗಲೇ ಊಟ ಮಾಡ್ಕೊಂಡು ಹೊರಟ್ಬಿಟ್ರು ಅವರು. ಅಮ್ಮ ರಜಕ್ಕೆ ಒಂದು ನಾಲ್ಕೈದು ದಿನ ಇರೋರಿ ಬನ್ನಿ ಬನ್ನಿ ಅಂತ ಕರೆದ್ರು. ನಾನು ಹೋಗ್ಬೇಕು ಹೋಗ್ಬೇಕು ಅಂದ್ಕೊಂಡು ಹೋಗೋದಕ್ಕೆ ಆಗಲಿಲ್ಲ, ಹೋಗಲೇ ಇಲ್ಲ. ಅಮ್ಮನ ಮನೆಗೆ ಬಂದಮೇಲೆ ಅಪ್ಪನ ತೋರಿಸ್ತಾ ಇರೋದಕ್ಕಾಗತ್ತಾ? ನಮ್ಮಪ್ಪ ನೋಡಿ ನಮ್ಮನೆಲ್ಲ ನೋಡ್ತಾ ಇದ್ದಾರೆ. ನಾವು ಅವ್ರಿಗೆ ತುಂಬ ಹೇಳಿದ್ವಿ ಇವತ್ತಿದ್ದು ನಾಳೆ ಹೋಗಿ ಅಂತ. ಅವರು ಆಡು ಕುರಿ ಎಲ್ಲ ಸಾಕಿದ್ದಾರೆ, ಸೊ ಅವರು ಇರೋದಕ್ಕಾಗಲ್ಲ. ಮತ್ತು ಅವನು ಮೋಹನ ಅವನು ಕೆಲ್ಸಕ್ಕೆ ಹೋಗ್ತಾನೆ, ಅದರಿಂದ ಉಳ್ಕೊಳ್ಳಿಲ್ಲ, ಹೋಗ್ತಿದ್ದಾರೆ. ನಮ್ಮ ಅತ್ತೆಗೆ ಎಲೆ ಅಡಿಕೆ ಹಾಕ್ಕೊಂಡು ಅಭ್ಯಾಸ. ನಮ್ಮ ದೊಡ್ಡಮ್ಮನ ಮನೆ ಹತ್ರ ವೀಳ್ಯದೆಲೆದು ಬಳ್ಳಿ ಇತ್ತು, ಅಲ್ಲಿ ಅವರು ಕಿತ್ಕೋತಾ ಇದ್ದಾರೆ. ಅವ್ನು ಕಾಯೋದಕ್ಕೆ ಟೈಮ್ ಇಲ್ಲ, ಕಾಯೋದಕ್ಕೆ ಆಗ್ತಿಲ್ಲ ಅವನಿಗೆ. ಬನ್ನಿ ಬನ್ನಿ ಇಲ್ಲಾಂದರೆ ಬಿಟ್ಟು ಹೋಗ್ತೀನಿ ಅಂತ ಹೇಳ್ತಾ ಇದ್ದಾನೆ. ಅಲ್ಲದೆ ಪಕ್ಕದ ಊರಲ್ಲಿ ಅವ್ರ ತಂಗಿ ಮನೆ ಕೂಡ ಇದೆ, ಅದರಿಂದ ಅಲ್ಲಿಗೆ ಬೇರೆ ಹೋಗಿ ಹೋಗ್ಬೇಕಂತೆ ಅವರು.
ಹೋಗೋದು ಮಾಡ್ಕೋಬೇಕು. ತಗೋ ಬಾಳೆಹಣ್ಣು ಕೊಟ್ಬಿಡು ಅತ್ತೆಗೆ, ತಿನ್ಕೊಂಡು ಅತ್ತೆ ಅತ್ತೆಗೆ
ಯಾರಿಗೆ?
ಬರ್ರಿ
ತಿನ್ಕತೆ. ಅವಳಿಗೆ ಹಿಂಸೆ ಮಾಡ್ದೆ ಬೇಡ ಅಂತ ಅವಳು ಈಸ್ಕತ ಇಲ್ಲ.
ಬರ್ಮವ.
ಬಾಳೆಹಣ್ಣು ತಗೊಂಡ್ರೆ ಹಿಂಸೆ ಮಾಡಿದ್ರೆ ಈಸ್ಕತ ಇಲ್ಲ.
ಚಳಿ ಕಟ್ಕೊ
ಬಾಳೆಹಣ್ಣ ಬಾಳೆಹಣ್ಣ.
ಅವನಂತ ಅಣ್ಣನಾರು ಕಟ್ಕೊಂಡ್ ಏ ಅದೇ ಕಣ್ಕೊ, ಯಾರು ಕಟ್ಕೊಳ್ಳೋ
ಬೇಡ ಕಟ್ಕೊ.
ಅಯ್ಯೋ ಹಾಕ್ಪ.
ತಗೋ ತಗೋ ಹಾಕೋ ಚಳಿ. ಆ ಹೋಯ್ತು ಗಾಳಿ ಬಡ್ಕೆ ಕಟ್ಕೊ.
ಬರ್ಮವ.
ಆಯ್ತು ಮಾವ, ಆಯ್ತತ್ತೆ. ಇದ್ದೋಗ್ರಿ ಅಂದ್ರೆ ಹೋಯ್ತಾ ಇದೀರಲ್ಲ.
ಯಾ ಅಲ್ಲಿ ನೋಡೋರು ಯಾರಿದ್ದ ಈ ಕಡೆ ನೋಡೋರು ಯಾರಿದ್ದಾರವ?
ಬಾ.
ಈ ಲೈಟ್ ಹಾಕಿಲ್ಲ, ಈಚೆ ಹಾಡು ಕುಯ್ಯಲ್ಲ ಮಂತಿಯರ್ಗಲ್ಲಿ.
ನಿಜ. ಹಾ ಆಯ್ತು.
ಈಗ ಲೈಟ್ ಹಾಕ್ಬೇಕು ಎರಡು ಮನೆಗೂ.
ಸದ್ಯಕ್ಕೆ ಅಲ್ಲಿ ನಾಯಿಗೆ ಏನು ಮುಟ್ಟಿಗಿಲ್ಲ ಅಲ್ವಾ?
ಏನು ಏನು
ಕದ ಕಟ್ತೀನಿ.
ಕದ ಹಾ ಆಯ್ತು.
ಈಗ
ನಾನು ಹಳೆ ಮನೆ ಬಾಗ್ಲಿದ್ರೆ ನೋಡ್ಕೊ ಬರುವೆ, ಹಳೆ ಮನೆ ಬಾಗ್ಲಿದ್ರೆ ನೋಡ್ಕೊ ಬರುವೆ ಅಂದೆ.
ಕದ ತೆಗಿಬೋದಕ್ಕಂತ ಬೀಗ ಹಾಕಿಲ್ಲ.
ತೆಗಿಬೋದಿತ್ತಾ?
ಹಾ, ಹಿಂಗೆ ಅವಳು ಹಿಂಗೆ ಅನ್ಕೊಬಿಟ್ಲು.
ನಂಗೆ ಗೊತ್ತಾಗ್ಲಿಲ್ಲ.
ನಾವ್ ಹಿಂಗ್ ಬಂದ್ವಲ್ಲ, ಹಿಂಗ್ ಹೋಗಿ ಒಂಟಿಗಂಡ್ ಬರ್ಲಿಲ್ಲ, ಅದ ಹಿಂಗಂಡ್ ಬಂದ್ವಲ್ಲ.
ಹಿಂಗ್ ಬಂದ ಅದಕ್ಕೆ.
ಇಲ್ಲ ಇಲ್ಲ, ಕದ ಹಾಕೋದು ಯಾವಾಗಲೂ, ಬೀಗ ಹಾಕೋದಿಲ್ಲ.
ಕದ ಹಂಗಂಡ್ ಬಂದ್ಬಿಟ್ಲು. ಅದೇ ನಿಂಗ್ ಹಿಂಗ್ ತಕಂದ್ರೆ ಹಂಗೋನಿಲ್ಲ, ಹಿಂಗ್ ಹಿಂಗ್ ಹೋದ್ ಅಲ್ಲಿ ಕೊಂಟೋಮರ್ ಮನೆಗಣೆ.
ಹಾ ಹ್ಮ್ ಸರಿ, ಜೋಪಾನ. ಚಿಕ್ಕ ಇದು ಚಿಕ್ಕಬಳ್ಳಾಕ್ ಹೋಗಿದ್ದು ಹೋಯ್ತೀರಾ? ಜೋಪಾನ, ಸ್ವಲ್ಪ ಬೇಗ ಹೋಗಿದ್ದು ಹೋಗ್ರಿ.
ಹಾಂ,
ಹೋದ್ರೆ ಹೋಯ್ತು, ಹೋಗ್ತಾರಿಲ್ಲ.
ಹಾ ನೋಡ್ರಿ ಹೆಂಗಾಯ್ತದೆ ಹಂಗೆ.
ಅದೇ ಅಲ್ಲಿ ಹೋಯ್ತಾರೆ ಈಗ.
ಆಲ ಕತ್ಲಿ ಐತಿ.
ಕತ್ಲೆ ಐತೆ.
ಕತ್ಲೆ ಆಯ್ತವೆ.
ಸರಿ, ಬಾಯ್.
ಬರ್ಮವಾ.
ನಾನು ತುಂಬ ದಿನ ಆದಮೇಲೆ ಅಮ್ಮನ ಮನೆಗೆ ಹೋಗಿದ್ದು. ಟಿ ವಿ ನೋಡ್ಕೊಂಡು ನೋಡ್ಕೊಂಡು ಯಾವುದೋ ಫಿಲ್ಮ್ ಬರ್ತಿತ್ತು, ಅದು ನೋಡ್ಕೊಂಡು ನೋಡ್ಕೊಂಡು ಹನ್ನೊಂದು ಗಂಟೆ ಆಗಿತ್ತು. ಹನ್ನೊಂದು ಗಂಟೆ ಆದರೂ ನಾವು ಮಲ್ಕೊಂಡೇ ಇಲ್ಲ, ಟಿ ವಿ ನೋಡ್ತಾನೇ ಇದ್ದೀವಿ. ಕೆಲವೊಂದು ಸಲ ರಿಯಾಲಿಟಿ ಶೋಗಳನ್ನ ನೋಡುವಾಗ ನಮ್ಮ ಮನೇಲೂ ಟಿ ವಿ ಇರಬೇಕಿತ್ತು ಅಂತ ನನಗೂ ಅನ್ನಿಸ್ತಿರತ್ತೆ.
ಇದು ಸೋಮವಾರದ ದಿನದ ವ್ಲಾಗು. ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಇವತ್ತು ಮೂರು ದಿನದ ವ್ಲಾಗನ್ನು ಅಲ್ಲ, ನಾಲ್ಕು ದಿನದ ವ್ಲಾಗನ್ನು ಒಂದೇ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ನಾನು ಮತ್ತು ಶಾರು ಹಾಲು ಕಾಯಿಸ್ಕೊಂಡಿದ್ದಾಯಿತು. ಐಶು ಅಮ್ಮನ ಮನೆಯಲ್ಲೇ ಇದ್ದಾಳೆ. ಅನ್ನಕ್ಕಿಟ್ಟಿದ್ದೀನಿ, ಟೊಮೊಟೊ ರೋಸ್ಟ್ ಮಾಡ್ತಾಯಿದ್ದೀನಿ. ನಾನು ಚಪಾತಿ ಮಾಡ್ತೀನಿ ಅಂತ ಹೇಳಿದೆ, ಆದರೆ ಶಾರು ನನಗೆ ಅನ್ನ ಸಾಂಬಾರೇ ಬೇಕು, ನಾನು ಬಾಕ್ಸನ್ನು ಬ್ಯಾಗ್ ಒಳಗೆ ತೊಗೊಂಡು ಹೋಗ್ತೀನಿ, ಲಂಚ್ ಬ್ಯಾಗ್ ತೊಗೊಂಡು ಹೋಗಲ್ಲ ಇವತ್ತು ಅಂತ ಹೇಳಿದ್ಲು. ಸೊ ಟೊಮೊಟೊ ರೋಸ್ಟ್ ಮಾಡೋಣ, ನನಗೂ ಆಗುತ್ತೆ ಮಧ್ಯಾಹ್ನಕ್ಕೆ ರಾತ್ರಿಗೆಲ್ಲ ಅಂದ್ಕೊಂಡು ಟೊಮೊಟೊ ರೋಸ್ಟೇ ಮಾಡ್ತಾಯಿದ್ದೀನಿ. ನಾನು ಯಾವಾಗಲೂ ಹೇಳ್ತಿರ್ತೀನಲ್ವ ನಿಮಗೆ, ಶಾರುಗೆ ತಿಂಡಿಗಳಿಗಿಂತ ಅನ್ನ ಸಾಂಬಾರೇ ಇಷ್ಟ ಆಗುತ್ತೆ ಅಂತ. ಬೆಳಗ್ಗೆ ಬೆಳಗ್ಗೆ ಅಮ್ಮನ ಮನೆಯಿಂದ ನಮ್ಮ ಮನೆಗೆ ಬಂದುಬಿಟ್ಟೆ ನಾನು. ಒಂದಷ್ಟು ಪಾತ್ರೆ ಇತ್ತು, ತೊಳ್ಕೊಟ್ಬಿಟ್ಟು ಬಂದೆ. ಅಲ್ಲೇ ತಿಂಡಿ ತಿನ್ಕೊಂಡು ಬರಬಹುದಾಗಿತ್ತು, ಆದರೆ ಶಾರುಗೆ ಯೂನಿಫಾರ್ಮ್ ಎಲ್ಲ ಇಲ್ಲಿತ್ತು, ಬ್ಯಾಗು ಶೂಸ್ ಎಲ್ಲ, ಅದೆಲ್ಲ ಅಲ್ಲಿಗೂ ಇಲ್ಲಿಗೂ ಓಡಾಡೋ ಟೈಮ್ ಆಗುತ್ತೆ ಅಂತ ಹೇಳಿ ಒಂದೇ ಊರಲ್ವಾ, ಸೊ ನಾನು ಎದ್ದ ತಕ್ಷಣ ಬಂದುಬಿಟ್ಟೆ. ನಾನು ಟೊಮೊಟೊ ರೋಸ್ಟ್ ಯಾಕೆ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ರೆ, ಟೊಮೊಟೊ ಕೂಡ ರೇಟ್ ಜಾಸ್ತಿ ಇದೆ, ಇಲ್ಲ ಅಂತ ಅಲ್ಲ. ನಾನು ಹೇಳ್ದೆ ಅಲ್ವಾ, ಇವರು ಸಂತೆಗೆ ಹೋಗಿ ಮೂರು ವಾರ ಏನು ನಾಲ್ಕು ವಾರನೇ ಆಗ್ತಿದೆ, ಸೊ ಏನೂ ತಂದಿರಲಿಲ್ಲ. ಅದರಿಂದ ಟೊಮೊಟೊ ನನ್ನ ಫ್ರೆಂಡ್ ಬೆಳೆದಿದ್ಲು, ಅವಳು ಊರಿಗೆ ಹೋಗುವಾಗ ಕೊಟ್ಟು ಹೋಗಿದ್ಲು, ಸೊ ಇತ್ತು, ಅದಕ್ಕೆ ಟೊಮೊಟೊ ರೋಸ್ಟೇ ಮಾಡ್ತಾಯಿದ್ದೀನಿ. ನಮ್ಮ ಮನೆಯಲ್ಲಿ ಸಣ್ಣ ಅಕ್ಕಿ ಏನು ತಂದು ಊಟ ಮಾಡೋದಿಲ್ಲ, ಸೊಸೈಟಿ ಅಕ್ಕಿ ಅನ್ನನೇ. ಅದನ್ನೇ ಸ್ವಲ್ಪ ನೀರು ಕಮ್ಮಿ ಹಾಕಿದ್ರೆ ಅದೇ ಸಣ್ಣ ಅಕ್ಕಿ ಥರ ಸಣ್ಣ ಅಕ್ಕಿ ಥರ ಆಗುತ್ತೆ. ಮಾತಾಡೋ ಫ್ಲೋ ಅಲ್ಲಿ ಒಂದೊಂದು ಅಕ್ಷರಗಳು ಉಚ್ಚಾರಣೆ ತಪ್ಪು ಆಗಬಹುದೇನೋ, ಸೊ ಅದಕ್ಕೆ ಕ್ಷಮೆ ಇರಲಿ. ಶಾರು ಫಸ್ಟ್ ಡೇ ಸ್ಕೂಲಿಗೆ ಹೋಗ್ತಿರೋದ್ರಿಂದ ಸ್ವಲ್ಪ ಬೇಗನೆ ರೆಡಿ ಮಾಡಿದೆ. ಎಂಟು ಗಂಟೆ ಅಷ್ಟರಲ್ಲಿ ರೆಡಿ ಆಗಿದ್ದಾಳೆ.
ಸ್ಕೂಲಿಗೆ ರಜಾ ಹಾಕ್ಬೇಕಂತ ಸುಳ್ಳು ಸುಳ್ಳು ಹೇಳ್ತಾ ಇದೀಯಾ?
ಇಲ್ಲ, ಅವಳೇ ಫೋರ್ಸ್ ಮಾಡಿ ಇದು ಅಜ್ಜಿ ಬಾ ಅಂತ.
ಇವತ್ತು ಹೋಗ್ಬೇಕಂತ.
ಗೊತ್ತಿದೆ ಮತ್ತೆ.
ಶಾರು ಹೋಗುವಷ್ಟರಲ್ಲೇ ಹೂ ಕೂಡ ಕುಯ್ಕೊಂಡು ಬಂದೆ. ಮೊದಲನೇ ದಿನ ಆಗಿರೋದ್ರಿಂದ ಅಮ್ಮ ನಾನು ಕಲರ್ ಡ್ರೆಸ್ ಹಾಕ್ಕೊಂಡು ಹೋಗ್ತೀನಂದ್ಲು. ಆಯಿತು ಹಾಕ್ಕೊಂಡು ಹೋಗು ಅಂದೆ.
ಯಾಕೆ?
ಅವಳು ಮಾತ್ರ ಅಲ್ಲ, ಎಲ್ಲರೂ ಎಲ್ಲ ಮಕ್ಕಳು ಕಲರ್ ಡ್ರೆಸ್ಸೇ ಹಾಕ್ಕೊಂಡು ಬಂದಿದ್ದರು.
ಬಾಯ್. ಯೂನಿಫಾರ್ಮ್ ಹಾಕೊಂಡು ಹೋಗಿಲ್ಲ? ಯೂನಿಫಾರ್ಮು ಸರಿ ಬಾಯ್.
ಶಾರು ಹೋಗುವಾಗ ವೀಡಿಯೋ ಮಾಡ್ಕೊಂಡಿದ್ದಕ್ಕೆ ಅವಳು ಬಂದಾಗಲೇ ಮತ್ತೆ ವೀಡಿಯೋ ಮಾಡಿದ್ದು ನಾನು.
ಚೆನ್ನಾಗಿತ್ತಾ ಸ್ಕೂಲು ಫಸ್ಟ್ ಡೇ?
ಚೆನ್ನಾಗಿದ್ರೆ ಬೋರ್ ಆಯ್ತು, ಆಮೇಲೆ ಚೆನ್ನಾಗಿತ್ತು.
ಯಾಕೆ?
ಪಿ ಟಿ ಹಾಕ್ಸಿದ್ರು ಅದಕ್ಕೆ.
ಹಾಂ, P T ಆಡ್ಸದ starting?
P T P T ಸುಮ್ಮನೆ ಕೂತಿದ್ದ.
ಎಲ್ಲ ಬಂದಿದ್ದ ಫ್ರೆಂಡ್ಸು?
ನಾನು ಬುಕ್ ಬೇಕು ಹೋಗಮ್ಮ ಸುಮ್ಮನೆ.
ಬುಕ್ಕಿಗೆ ಆಗೈತೆ ಅಡ್ಜಸ್ಟ್ ಬಾ, ಆದರೆ ಇವತ್ತಲ್ಲ,
ಮತ್ತೆ
ಒಂದನೇ ತಾರೀಕು
ಎಷ್ಟು?
ಒಂದನೇ ತಾರೀಕು ಸೋಮವಾರ.
ಅಮ್ಮ. ಹ್ಮ್ ಚಪಾತಿ
ಏನವ ನೀನು ಅದ್ರಲ್ಲಿ ಯಾಕೆ ಹಾಕೊಂಡಿದ್ಯಾ? ಪಕ್ಕದಲ್ಲಿ ಹಾಕಬೇಕು, ಅದು ಕಮ್ಮಿ ಉರಿ. ಆ ಕಡೆ ಪಕ್ಕದಲ್ಲಿ ತಾನೇ ಹಾಕಬೇಕು, ಜಾಸ್ತಿ ಉರಿ ಇದ್ರಲ್ಲಿ.
ಇದರಲ್ಲೂ ಜಾಸ್ತಿ ಗೊತ್ತು.
ಎಷ್ಟು ಚಿಕ್ಕ ಚಿಕ್ಕದಾಗಿ ಹಾಕೊಂಡಿದ್ಯಾ? ಇನ್ನು ಸ್ವಲ್ಪ ದೊಡ್ಡದಾಗಿ ಹಾಕೋಬೇಕು ತಾನೆ.
ಇದು ಅರ್ಧ ಅರ್ಧ, ಇದು ದೊಡ್ಡ ದೊಡ್ಡ.
ಇದು ಮಂಗಳವಾರದ ಬೆಳಗಿನ ವ್ಲಾಗ್ ಆಗಿರುತ್ತೆ. ನಾನು ನಿಮ್ಗೆ ಹೇಳ್ದೆ ಅಲ್ವಾ, ನಾನು ಜಾಸ್ತಿ ಶೂಟ್ ಮಾಡ್ಕೊಂಡಿರಲಿಲ್ಲ, ಅದಕ್ಕೆ ನಾಲ್ಕು ದಿನದ ಸೇರಿಸಿ ಒಂದಿನ ನಾನು ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಇವತ್ತು ಕೂಡ ಟೊಮೊಟೊ ರೋಸ್ಟೇ ಮಾಡಿದ್ದೀನಿ, ಚಪಾತಿ ಮಾಡ್ತಾಯಿದ್ದೀನಿ. ಅವಳಿಗೆ ನನಗೆ ಕೆಲಸ ಇತ್ತು, ಪಾತ್ರೆ ಎಲ್ಲ ತೊಳೆಯೋದಿತ್ತು. ಮೊದಲೆಲ್ಲ ಶಾರುನೇ ಪಾತ್ರೆ ತೊಳ್ಕೊಡ್ತಿದ್ಲು, ಇವಾಗ ಸ್ಕೂಲಿಗೆ ಹೋದ್ಮೇಲೆ ಟೈಮ್ ಇರೋದಿಲ್ಲ ಅಲ್ವಾ, ನಾನೇ ತೊಳ್ಕೊತೀನಿ. ಮರಗಳೆಲ್ಲ ಕತ್ತರಿಸಿದ ಆದಮೇಲೂ ಸಹ ಕೋತಿಗಳ ಕಾಟ ನಮಗೆ ತಪ್ಪಿಲ್ಲ. ಮನೆ ಫುಲ್ಲು ಬರೀ ಕೋತಿಗಳು ಓಡಾಡಿ ಗಲೀಜೆಲ್ಲ ಮಾಡಿ ಮಡಗುತ್ತೆ. ಶಾರು ಸ್ಕೂಲ್ನಲ್ಲಿ ರಜದಲ್ಲೇ ಬುಕ್ಸ್ ಎಲ್ಲ ತೊಗೊಳ್ಳಿ ಅಂತ ಹೇಳಿದರು, ಆದರೆ ನಮಗೆ ತೊಗೊಳಕ್ಕೆ ಆಗಿರಲಿಲ್ಲ. ಅವಳಿಗೆ ಸ್ಕೂಲ್ ಶುರು ಆದ ತಕ್ಷಣ ಅವಳು ತೊಗೊಳ್ಳಿ ಅಂತ ಹೇಳಿದ್ಲು. ಫಸ್ಟ್ ಡೇ ನಾವು ಬರ್ತೀವಂತ ಹೇಳಿದ್ವಿ, ಹೋಗೋದಕ್ಕೆ ಆಗಿರಲಿಲ್ಲ. ಅದಕ್ಕೆ ಅವಳು ಬಂದಾಗ ನೀವು ನೋಡಿದ್ರೆ ಅಲ್ವಾ, ಕೋಪ ಮಾಡ್ಕೊಂಡಿದ್ಲು. ಸೊ ಇವತ್ತು ಮಂಗಳವಾರ, ಅವಳಿಗೆ ಗೊತ್ತಿಲ್ಲದ ಹಾಗೆ ಹೋಗಿ ತೊಗೊಂಡು ಬಂದಿದ್ದಾರೆ ಅವರಪ್ಪ. ನಾನು ಮೊದಲೇ ಹೇಳ್ದೆ ಅಲ್ವಾ, ಶಾರುಗೆ ಫ್ರೀ ಎಜುಕೇಷನ್ ಇದೆ, ಅವಳು ಟ್ಯಾಲೆಂಟ್ ಎಕ್ಸಾಮಲ್ಲಿ ಪಾಸ್ ಆಗಿದ್ದಾಳೆ ಅಂತ. ಆದರೆ ವ್ಯಾನ್ ಫೀಸ್ ಏಳು ಸಾವಿರ ಕಟ್ಟಬೇಕು, ಜೊತೆಗೆ ಕೋ ಕರಿಕ್ಯುಲರ್ ಆ್ಯಕ್ಟಿವಿಟೀಸ್ಗೆ ಐದು ಸಾವಿರ ಕಟ್ಟಬೇಕು. ಸೊ ಹನ್ನೆರಡು ಸಾವಿರ ನಾವು ಫೀಸ್ ಕಟ್ಟಬೇಕಿತ್ತು. ಕಟ್ಟಿದ್ರೆ ಮಾತ್ರ ಬುಕ್ಸ್ನ ಕೊಡ್ತಿದ್ದಿದ್ದು. ಸಂಘದಲ್ಲಿ ದುಡ್ಡು ಎತ್ಕೊಂಡು ಹೋಗಿ ಕಟ್ಟಿದ್ದಾರೆ. ಅಲ್ಲೇ ನುಗ್ಗೆಕಾಯನ್ನು ಸಹ ತಂದಿದ್ದಾರೆ. ಐಶು ಅವಳು ಬರುವಷ್ಟರಲ್ಲಿ ಬುಕ್ಸ್ಗೆಲ್ಲ ರ್ಯಾಪರ್ ಹಾಕ್ಬಿಡ್ತೀನಮ್ಮ, ಸರ್ಪ್ರೈಸ್ ಆಗಿರಲಿ ಅಂತ ಅವಳೇ ರ್ಯಾಪರ್ ಹಾಕ್ತಿದ್ದಾಳೆ. ಇವಾಗ ರಜಾ ಇದೆ ಅಲ್ವಾ, ಅವಳಿಗೂ ಮನೆಯಲ್ಲಿ ಬೇಜಾರು. ಈ ರೀತಿ ಕೆಲಸಗಳೆಲ್ಲ ಐಶು ತುಂಬ ಚೆನ್ನಾಗಿ ಮಾಡ್ತಾಳೆ. ಆದರೆ ಮನೆ ಕೆಲಸ ಮಾಡಿಕೊಡು ಅಂತ ಹೇಳಿದ್ರೆ ಅವಳಿಗೆ ಸ್ವಲ್ಪ ಕಷ್ಟ. ಆ ಕೆಲಸ ಎಲ್ಲ ಶಾರು ಮಾಡಿಕೊಡ್ತಾಳೆ. ಅಮ್ಮ ಮತ್ತೆ ಕರ್ಬೂಜ ಹಣ್ಣು ಮತ್ತು ಸೌತೆಕಾಯಿ ತಂದಿದ್ರು, ನಮ್ಮ ಯಜಮಾನರು ಸೀಬೆ ಹಣ್ಣು ತಂದಿದ್ರು. ಮಾವಿನ ಸಹ ಅಮ್ಮ ಮತ್ತು ಅತ್ತೆ ಸ್ವಲ್ಪ ಸ್ವಲ್ಪ ಕೊಟ್ಟಿದ್ದು. ಹಾಗಲಕಾಯಿ ಗಿಡ ಎಲ್ಲ ಹಣ್ಣಾಗ್ತಿದೆ ಅಂತ ಹೇಳಿ ನಾನು ಕಿತ್ತಾಕ್ಬಿಟ್ಟೆ. ಆದರೆ ಅದು ತುಂಬ ಚೆನ್ನಾಗಿ ಚಿಗುರಿತ್ತು ಮುಂದೆ, ಅದು ನೋಡಿದಾಗ ಬೇಜಾರಾಯಿತು. ನಾನು ಸಂಜೆಗೆ ಮಕ್ಕಳು ಬರುವಷ್ಟರಲ್ಲಿ ಕರ್ಬೂಜ ಹಣ್ಣನ್ನು ಜ್ಯೂಸ್ ಮಾಡೋಣ ಅಂದ್ಕೊಂಡೆ. ಬೆಲ್ಲ ಇತ್ತಲ್ವ, ಪಾನಕ ಥರ ಮಾಡ್ಕೋಬೇಕಂತ ಅಂದ್ಕೊಂಡು ಪಾನಕ ಮಾಡ್ತಾಯಿದ್ದೀನಿ. ಬೆಲ್ಲ ನೆನೀತಾ ಇರಲಿ, ಆಮೇಲೆ ಮಾಡ್ಕೊಳ್ಳೋಣ ಅಂದ್ಕೊಂಡು ಸುಮ್ಮನೆ ಆದೆ. ಇವತ್ತಿನ ಬೆಳಗ್ಗೆ ತಿಂಡಿಗೆ ಅಮ್ಮ ಇಡ್ಲಿ ಮತ್ತು ಗೊಜ್ಜು ತಂದು ಕೊಟ್ಟಿದ್ರು. ಕಡಲೆಕಾಳು ಮತ್ತು ಆಲೂಗಡ್ಡೆ ಹಾಕಿ ಗೊಜ್ಜು ಮಾಡಿದರು. ಆಲೂಗಡ್ಡೆ ಎಲ್ಲ ಖಾಲಿ ಆಗಿದೆ. ಅಂದರೆ ಇದು ಬುಧವಾರ ದಿನದ ವ್ಲಾಗ್ ಆಗಿರುತ್ತೆ. ಮಧ್ಯಾಹ್ನ ನಾನು ಮತ್ತು ಐಶು ಇಬ್ಬರೇ ಇದ್ದಿದ್ದರಿಂದ ಅದೇ ಸಾಂಬಾರಿಗೆ ಅನ್ನ ಮಾಡ್ಕೊಂಡಿದ್ದೆ. ಸಂಜೆ ಶಾರು ಸ್ಕೂಲಿಂದ ಬಂದಾಗ ಬುಕ್ಸ್ ನೋಡಿ ಅವಳ ರಿಯಾಕ್ಷನ್ ಹೇಗಿತ್ತು ನೋಡೋಣ ಬನ್ನಿ.
ಪಾಪ ಇವತ್ತು ಬರಲಿಲ್ಲ, ಇವತ್ತು
ಯಾವತ್ತು ಇಲ್ಲ ಬಂದಿತ್ತು.
ನೋಡ್ದ
ಪ್ರೀತಾ ಹೇಳ್ದ, ನನ್ಗೆ ಗೊತ್ತಾಯ್ತು.
ಏನು ಗೊತ್ತಾಯ್ತು?
ಹೌಸ್ ಮುಳುಗ್ಬಿಟ್ಟಿದ್ರೆ ಏನಾಗೋದು ಅಲ್ಲದೆ.
ರ್ಯಾಪರ್ ಹಾಕ್ಬಿಡೋರೆ.
ಹ್ಞೂ
ಹಾ, ನೀವ್ ಹಾಕಿದ್ರ? ಇದ್ಯಾಕೆ ರ್ಯಾಪರ್ ಹಾಕ್ಬಿಡೋರೆ ಅಂತೀನಿ.
ಅವರೇ
ರ್ಯಾಪರ್ ಹಾಕ್ಬಿಟ್ಟಾರ ಕಣೆ ಸ್ಕೂಲವರೇ, ರ್ಯಾಪರ್ ಹಾಕ್ಕೊಟ್ಬಿಟ್ಟವ್ರು ನೋಡು.
ಹಾ, ಸುಳ್ಳು.
ಓಪನೇ ಮಾಡಿಲ್ಲ.
ತಂದು ಹೆಂಗಿತ್ತು ಹಂಗೆ ಐತೆ.
ಇಲ್ಲ, ರ್ಯಾಪರ್ ಹಾಕೋರು ನೀವ್ ಹಾಕಿರೋದು.
ಯಾರು ಹಾಕಿರೋದು?
ಐಸ್ ಹಾಕಿರೋದು.
ಐಶಲ್ಲ ಪಪ್ಪ ಹಾಕಿದ್ದು.
ಅಪ್ಪ ಹಾಕಿದ.
ಹ್ಞೂ
ಇದು ಎಂತೆಂತಪ್ಪನ ಕೊಟ್ಟವ್ರ.
ನೋಡು ತಂಗಿ ಮೇಲೆ ಎಷ್ಟು ಪ್ರೀತಿ. ಬರಷ್ಟು ನನ್ನ ತಂಗಿಗೆ ಸರ್ಪ್ರೈಸ್ ಕೊಡ್ಬೇಕಂತ ಹಾಕಿರೋದು ಗೊತ್ತಾ?
ಆಹಾ,
ಆಹಾ ಅಂದರೆ ಮಾಡಿಲ್ವಾ ಅಲ್ಲಿ?
ನಾನು ಹೇಳ್ತೀಯ ಇಲ್ಲ ಅವಳಲ್ಲ ಅಂದ್ರಿ. ಇಷ್ಟೇ ಬುಕ್ಕು.
ಇನ್ನೊಂದು ಎರಡು ಮೂರು ಬುಕ್ ಇಲ್ವಂತೆ, ಕೊಟ್ಟಿಲ್ಲ. ಎಲ್ಲರಿಗೂ ಕೊಟ್ಟಿಲ್ವಾ?
ಹ್ಮ್ ಹಿಂದಿ.
ನಮ್ಮ ಯಜಮಾನರು ಇದ್ದಾಗಲೇ ನಾನು ವೀಡಿಯೋ ಮಾಡ್ತಾಯಿದ್ದೀನಿ. ನಾನು ನಿಮಗೆ ಹೇಳಿದ್ದೆ ಅವ್ರು ಇದ್ದಾಗ ನಾನು ವೀಡಿಯೋ ಮಾಡಲ್ಲ ಅಂತ. ಅವ್ರಿಗೆ ಇವಾಗ ವಿಷಯ ಸ್ವಲ್ಪ ಸ್ವಲ್ಪ ಗೊತ್ತಾಗ್ತಿದೆ ಅಲ್ವಾ? ಸೊ ಗೊತ್ತಾಗಲಿ, ನಾನೇನು ಕೆಟ್ಟ ಕೆಲಸ ಮಾಡ್ತಿಲ್ಲ ಅಲ್ವಾ? ಸೊ ಗೊತ್ತಾಗಲಿ ಅಂತಲೇ ನಾನು ಅವ್ರ ಮುಂದೆನೇ ವೀಡಿಯೋ ಮಾಡ್ತಾಯಿದ್ದೀನಿ. ಅವರು ಕಾಫಿ ಕೇಳಿದ್ರು, ಅವರೊಬ್ರಿಗೆ ಮಾತ್ರ ಕಾಫಿ ಇಟ್ಟಿದ್ದೀನಿ. ನಾವೆಲ್ಲ ನಾನು ಮೊದಲೇ ಹೇಳಿದೆ ಅಲ್ವಾ, ಕರ್ಬೂಜ ಹಣ್ಣಿನ ಪಾನಕ ಮಾಡ್ಕೋಬೇಕು ಅಂದ್ಕೊಂಡಿದ್ದೀನಿ ಅಂತ. ಅದನ್ನು ಶಾರ್ಟ್ ವೀಡಿಯೋದಲ್ಲಿ ಸಹ ಅಪ್ಲೋಡ್ ಮಾಡಿದ್ದೀನಿ. ತುಂಬ ಜನ ಮಿನಿ ವ್ಲಾಗ್ ಹಾಕಿ ನಮ್ಗೆ ಇಷ್ಟ ಆಗುತ್ತೆ ಅಂತ ಹೇಳ್ತೀರಾ, ಆದರೆ ನಾನು ಮಿನಿ ವ್ಲಾಗ್ ಹಾಕಿದ್ರೆ ಯಾವುದೂ ವ್ಯೂಸ್ ಆಗ್ತಿಲ್ಲ, ಅದರಿಂದ ಬೇಜಾರಾಗುತ್ತೆ. ಅದಕ್ಕೆ ನಾನು ಈ ರೀತಿ ಏನಾದರೂ ವಿಶೇಷವಾಗಿ ಏನಾದರೂ ಮಾಡಿದಾಗ ವಿಡಿಯೋ ಮಾಡಿ ಮಿನಿ ವ್ಲಾಗಲ್ಲಿ ಒಂದು ಮ್ಯೂಸಿಕ್ ಹಾಕಿ ಹಾಕಿರ್ತೀನಿ ಅಷ್ಟೆ. ಮಕ್ಕಳಿಗೆ ಪ್ರತಿದಿನ ನಮ್ಮಂಥ ಮಧ್ಯಮ ವರ್ಗದವರು ಸೇಬೆ ಕೊಡೋದಕ್ಕಾಗಲ್ಲ, ದಾಳಿಂಬೆ ಹಣ್ಣೆ ಕೊಡೋದಕ್ಕಾಗಲ್ಲ. ಯಾಕಂತ ಹೇಳಿದ್ರೆ ಎಲ್ಲ ರೇಟ್ ಇರುತ್ತೆ. ಯಾವ ಸೀಸನ್ನಲ್ಲಿ ಯಾವ ಹಣ್ಣು ತುಂಬ ಕಡಿಮೆಗೆ ಸಿಗುತ್ತೋ ಅದನ್ನು ತೆಗೆದು ಕೊಟ್ ಕೊಡೋದ್ರಿಂದ ಮಕ್ಕಳು ಆರೋಗ್ಯನೂ ಚೆನ್ನಾಗಿರುತ್ತೆ, ನಮ್ಮ ಆದಾಯಕ್ಕೂ ಸಹ ಸರಿ ಹೊಂದತ್ತೆ.
ಇದನ್ನ ಹಿಂಗ್ ತಿರ್ಸ್ಕೊಂಡ್ರು ಏನಾಗಲ್ಲ.
ಹಣ್ಣು ಚೆನ್ನಾಗಿ ಏನಾದರೂ ಕಳ್ತಿದ್ರೆ ಕೈಯಲ್ಲೇ ಸ್ಮ್ಯಾಶ್ ಮಾಡ್ಕೋಬಹುದಾಗಿತ್ತು. ಹಣ್ಣು ಜಾಸ್ತಿ ಕಳ್ತಿರ್ಲಿಲ್ಲ, ಸ್ವಲ್ಪ ಕಾಯಿ ಥರ ಇತ್ತು. ಅದಕ್ಕೆ ಮಿಕ್ಸಿಲಿ ಸ್ವಲ್ಪ ನಾನು ಗ್ರೈಂಡ್ ಮಾಡಿಕೊಂಡೆ. ಕರ್ಬೂಜ ಹಣ್ಣಿನ ಪಾನಕ ಮತ್ತು ನೀರು ಮಜ್ಜಿಗೆ ಎಲ್ಲ ನೋಡಿದಾಗ ನನಗಂತೂ ರಾಮನವಮಿ ಹಬ್ಬನೇ ನೆನಪಾಗುತ್ತೆ. ಯಾಕಂತ ಹೇಳಿದ್ರೆ ರಾಮನವಮಿ ಹಬ್ಬದಲ್ಲಿ ರಾಮ ಮಂದಿರಗಳಲ್ಲಿ ಕೊಡ್ತಾರಲ್ವ, ಅದರಿಂದ. ಈ ದಿನದ ವ್ಲಾಗ್ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬೆಲ್ಲದಲ್ಲಿ ಏನಾದರೂ ಗಲೀಜಿದ್ರೆ ಅಂತ ಹೇಳಿ ನಾನು ಸೋಸ್ಕೋತಾ ಇದ್ದೀನಿ. ನೋಡಿ ಎಷ್ಟು ಗಲೀಜಿದೆ ಅಂತ. ಬೆಲ್ಲ ಇನ್ನು ಸ್ವಲ್ಪ ಕರಗಬೇಕಿತ್ತು, ಆದರೆ ಕರಗಿರಲಿಲ್ಲ. ಪಾನಕ ಏನೇ ಇದ್ದರೂ ಸ್ವಲ್ಪ ತೆಳುವಾಗಿದ್ರೆ ಚೆಂದ. ಇದು ಸ್ವಲ್ಪ ಗಟ್ಟಿ ಆಯಿತು ಅನಿಸ್ತು, ಅದಕ್ಕೆ ನಾನು ಮತ್ತೆ ಸ್ವಲ್ಪ ನೀರು ಹಾಕ್ಕೊಂಡೆ. ನಾನೇನು ಕರ್ಬೂಜ ಹಣ್ಣು ಇದ್ದಾಗೆಲ್ಲ ಜ್ಯೂಸ್ ಮಾಡೋದಿಲ್ಲ, ಹಣ್ಣನ್ನೇ ಹಾಗೆ ತಿನ್ನೋದಕ್ಕೆ ಕೊಡ್ತೀನಿ. ಸ್ವಲ್ಪ ಸ್ವೀಟ್ ಆಗಿದ್ದರೆ ಅದೇ ಹಾಗೆ ತಿನ್ನೋಕೆ ಚೆನ್ನಾಗಿರುತ್ತೆ. ಜಾಸ್ತಿ ಸ್ವೀಟೆಲ್ಲ ತಿಂದರೆ ಅದು ಹೆಲ್ತಿಗೆ ಒಳ್ಳೇದಲ್ಲ ಅಲ್ವಾ. ಸೊ ನ್ಯಾಚುರಲ್ಲಾಗಿ ಹಣ್ಣುಗಳನ್ನೇ ತಿಂದರೆ ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ನಾನು ಮೊದಲೇ ಹೇಳ್ದಾಗೆ ಅವ್ರಿಗೆ ಕಾಫಿ ಕಾಯಿಸ್ಕೊಟ್ಟಿದ್ದೆ ಅಲ್ವಾ, ಜ್ಯೂಸ್ ಕೊಡ್ತಿಲ್ಲ, ಅವ್ರಿಗೆ ಸ್ವಲ್ಪ ಶುಗರ್ ಇದೆ. ಸೊ ಕಾಫಿನೇ ಸಾಕು ಅಂದ್ಕೊಂಡು ನಾನು, ಶಾರು, ಐಶು ಮೂವರು ತೊಗೋತಾ ಇದ್ದೀವಿ. ನಾನು ಶಾರ್ಟ್ ವೀಡಿಯೋ ಅಪ್ಲೋಡ್ ಮಾಡಬೇಕಾಗಿದ್ರಿಂದ ಮತ್ತೊಂದು ಕಲ್ ಕರ್ಬೂಜ ಹಣ್ಣಿತ್ತಲ್ವ, ಅದನ್ನು ಪಕ್ಕ ಇಟ್ಟು ಈ ಥರ ವೀಡಿಯೋ ಮಾಡಿಕೊಂಡೆ ಅಷ್ಟೆ. ಇದಾದಮೇಲೆ ನಾನು ಎರಡು ದಿನದವರೆಗೂ ಯಾವುದೇ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಮಾಡಿದ ವೀಡಿಯೋನೇ ಎಡಿಟ್ ಮಾಡೋದಕ್ಕಾಗಿಲ್ಲ ಅಲ್ವಾ. ಅದಕ್ಕೆ ಗುರುವಾರ ದಿನದ ವ್ಲಾಗ್ ಆದಷ್ಟು ಬೇಗ ಬರುತ್ತೆ, ಅಲ್ಲಿವರೆಗೂ ಕಾದು ನೋಡಿ. ಧನ್ಯವಾದಗಳು.